ನೀವು ಈಗ ಇರುವುದಕ್ಕಿಂತಲೂ, ಧರ್ಮೋಪದೇಶಕಾಂಡ ಒಂದನೇ ಅಧ್ಯಾಯ ಅದರಲ್ಲಿ ಹನ್ನೊಂದನೇ ವಚನದ ಪ್ರಕಾರವಾಗಿ, ನೀವು ಈಗ ಇರುವುದಕ್ಕಿಂತಲೂ ಏನಾಗ್ತೀರಿ? ಇನ್ನು ಸಾವಿರದಷ್ಟು. ಎಷ್ಟು? ದೇವರ ವಾಗ್ದಾನಗಳೆಲ್ಲ ನಿಮ್ಮ ಕೈ ಅಳತೆಯಿಂದ ಅಲ್ಲ, ನಿಮ್ಮ ಮೊಳ ರೀತಿಯಲ್ಲ. ದೇವರ ವಾಗ್ದಾನಗಳು, ಅವನ ಆಲೋಚನೆಗಳು ಬಹಳ ದೊಡ್ಡದು. ದೊಡ್ಡ ದೇವರು ದೊಡ್ಡ ಕೆಲಸ, ದೊಡ್ಡ ಕಾರ್ಯವನ್ನೇ ಮಾಡುವನಾಗಿದ್ದಾನೆ. ನಾವು ನೆನೆಸ್ಬೋದು ಅದೆಂಗಾಗುತ್ತೆ ಎಂಬುದಾಗಿ. ಅಬ್ರಾಮನು ಒಬ್ಬನೇ ಆಗಿದ್ದ, ಅವನನ್ನ ದೇವರು ಸಾವಿರದಷ್ಟು ಆಶೀರ್ವದಿಸಿ ಆತನನ್ನ ಅಭಿವೃದ್ಧಿ ಮಾಡಿದಂಥ ದೇವರು. ಅದೇ ರೀತಿಯಾಗಿ ನಿಮ್ಮ ಕುಲದಲ್ಲಿ, ನಿಮ್ಮ ಗೋತ್ರದಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಮಕ್ಕಳಲ್ಲಿ, ನಿಮ್ಮ ಬಂಧು ಬಳಗದಲ್ಲಿ, ಅಕ್ಕಪಕ್ಕದಲ್ಲಿ, ನಿಮ್ಮ ಊರಲ್ಲಿ, ನಿಮ್ಮ ಹಳ್ಳಿಯಲ್ಲಿ ದೇವರು ನಿಮ್ಮನ್ನು ಒಬ್ಬನಾಗಿ ಕರೆದು ನಿಮ್ಮನ್ನ ದೇವರು ಹೆಚ್ಚಿಸಿ ಹೆಚ್ಚಿಸಿ ನಿಮ್ಮನ್ನ ಆಶೀರ್ವದಿಸುವುದೇ ದೇವರ ಮನಸ್ಸು ಆಗಿದೆ. ಹಲ್ಲೆಲೂಯಾ. ಆದಾಮನನ್ನು ದೇವರು ಒಬ್ಬನು ಸೃಷ್ಟಿ ಮಾಡಿದ, ಅವನಿಂದ ಇವತ್ತು ಇಡೀ ಪ್ರಪಂಚವೇ ಏನಾಗಿದೆ? ತುಂಬಿಕೊಂಡದಾಗಿ ಕಾಣಪಡುತ್ತದೆ. ಆ ಆದಾಮನನ್ನ ದೇವರು ಆಶೀರ್ವದಿಸಿ ಆತನು ನೀವು ಹೆಚ್ಚಿರಿ, ಅಭಿವೃದ್ಧಿಯಾಗಿರಿ, ಹರಡಿಕೊಳ್ಳ್ರಿ ಎಂದು ಹೇಳಿದಾಗೆ ಈ ಫೆಬ್ರವರಿ ತಿಂಗಳಲ್ಲಿ ನೀವು ಕರ್ತನು ಹರಡಿಕೊಳ್ಳುವಂತೆ ಈಗ ಇರುವುದಕ್ಕಿಂತ ಸಾವಿರ ಪಟ್ಟು ದೇವರ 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 ಗಣಿತದಲ್ಲಿ ಒಂದು ಎರಡು ಮೂರು ಅಂತಿಲ್ಲ. ದೇವರ ಗಣಿತವೆಲ್ಲ ನೋಡ್ಬೇಕಾದ್ರೆ ಮೂವತ್ತು, ಅರವತ್ತು, ನೂರು ಮತ್ತು ಸಾವಿರ. ಆಮೇನ್, ಹಲ್ಲೆಲೂಯಾ. ಹೇಗೆ ಒಂದು ಎರಡು ಮೂರೆಲ್ಲ ದೇವರ ಲೆಕ್ಕದಲ್ಲಿ ಗಣಿತದಲ್ಲಿ ಇಲ್ಲವೇ ಇಲ್ಲ. ನಮ್ಮ ಗಣಿತ ಏನ್ ಹೇಳ್ತದೆ? ಒಂದು ಸೊನ್ನೆ, ಆಮೇಲೆ ಒಂದು ಎರಡು ಮೂರು ಅಂತೇಳಿ. ದೇವರ ಗಣಿತ ಹೆಂಗಿದೆ? ಒಂದಿಲ್ಲ, ಎರಡಿಲ್ಲ, ಮೂರಿಲ್ಲ, ಎಷ್ಟು? ಮೂವತ್ತು, ಅರವತ್ತು, ನೂರರಷ್ಟು. ಆಮೇಲೆ ಬಹಳ, ಆಮೇಲೆ ನೋಡ್ಬೇಕಾದ್ರೆ ಅತ್ಯಧಿಕವಾಗಿ, ಬಹುವಾಗಿ, ಆಮೇಲೆ ಸಾವಿರ ಪಟ್ಟು. ಇದು ದೇವರ ಕೆಪಾಸಿಟಿ, ದೇವರ ಸಾಮರ್ಥ್ಯ. ದೇವರು ಆಶೀರ್ವದಿಸುವಾಗ ತನ್ನ ಸಾಮರ್ಥ್ಯದಿಂದ ನಮ್ಮನ್ನ ಆಶೀರ್ವದಿಸುವನಾಗಿದ್ದಾನೆ. ಅದಕ್ಕಾಗಿ ನಾವು ನಮ್ಮ ಕೆಪಾಸಿಟಿ, ನಮ್ಮ ಸಾಮರ್ಥ್ಯವನ್ನ ನಾವು ನೋಡದಂತೆ ದೇವರ ಸಾಮರ್ಥ್ಯವನ್ನ ಏನ್ ಮಾಡೋಣ? ನಾವು ನಂಬುವರಾಗಿರೋಣ. ಆತನು ದೊಡ್ಡವನು, ದೊಡ್ಡದನ್ನೇ ಕೊಡುವಂತವನಾಗಿ ಕಾಣಲ್ಪಡುತ್ತಾನೆ. ಅದು ಮಾತ್ರವಲ್ಲದೆ ತಾನು ವಾಗ್ದಾನ ಮಾಡಿದ ಪ್ರಕಾರವೇ ನಿಮಗೆ ಶುಭಗಳನ್ನ ಏನ್ ಮಾಡಿದ್ದಾನೆ? ಅನುಗ್ರಹಿಸಲಿ. ತಾನು ವಾಗ್ದಾನ ಮಾಡಿದ ಪ್ರಕಾರ, ತಾನು ವಾಗ್ದಾನ ಮಾಡಿದ ಆತನು ಸುಳ್ಳುಗಾರನಲ್ಲ, ವಾಗ್ದಾನ ಮಾಡಿದ ಆತನು ನಿಜವುಳ್ಳವನು, ಸತ್ಯವುಳ್ಳವನಾಗಿದ್ದಾನೆ. ಆತನು ಮಾತು ಕೊಟ್ಟವನು ಮಾತನ್ನು ಬದಲಾಯಿಸದವನಾಗಿದ್ದಾನೆ. ಆತನ ವಾಗ್ದಾನಗಳಲ್ಲಿ ಆತನು ನಂಬಿಗಸ್ತನಾಗಿ ಕಾಣಲ್ಪಡುವನಾಗಿದೆ. ಬೈಬಲ್ ಹೇಳ್ತದೆ, ತಾನು ವಾಗ್ದಾನ ಮಾಡಿದ ಪ್ರಕಾರವೇ ನಿಮಗೆ ಶುಭವನ್ನ, ಶುಭಗಳನ್ನ ಅಂತ ಹೇಳಿದ್ಯಾ? ಏನಂತ ಹೇಳಿದೆ? ಶುಭಗಳು. ಶುಭ ಅಲ್ಲ, ಶುಭ ಅಂದ್ರೆ ಒಂದೇ, ಶುಭಗಳು ಅಂದ್ರೆ ಬಹಳ. ಹನ್ನಳು ಒಂದು ಮಗುವನ್ನು ಕೊಡುವಂತ ಕೇಳಿದ್ರು, ಆದರೆ ದೇವರು ಒಂದು ಮಗುವನ್ನೆಲ್ಲ ಕೊಟ್ಟಿದ್ದಲ್ಲ, ಜೊತೆಗೆ ಐದನ್ನು ಸೇರಿಸಿ ಕೊಟ್ಟ. Praise the Lord. ಅದಕ್ಕೆ ದೇವರ ಆಶೀರ್ವಾದಗಳು ಒಂದಲ್ಲ, ಅದು ಏನಾಗಿರ್ತದೆ? ಶುಭಗಳು ಬಹಳ ಉಳ್ಳದಾಗಿರ್ತದೆ. ಈ ಈ ವರ್ಷ ಎರಡು ಸಾವಿರ ಇಪ್ಪತ್ತೈದು ನಿಮ್ಮ ಜೀವಿತದಲ್ಲಿ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಶುಭ ಅಲ್ಲ, ಶುಭಗಳನ್ನ ನಾನು ಕಾಣುತ್ತೇನೆ ಎಂಬುದಾಗಿ ನಂಬ್ರಿ. ನಾನು ಸ್ವಲ್ಪ ಅಲ್ಲ, ಸಾವಿರ ಪಟ್ಟು ನನ್ನ ಬಿಸ್ನೆಸ್, ಸಾವಿರ ಪಟ್ಟು ನನ್ನ ಬೆಳೆ, ಸಾವಿರ ಪಟ್ಟಾದ ಆಶೀರ್ವಾದ, ಸಾವಿರ ಪಟ್ಟಾದ ಮೇಲನ್ನು ನಾನು ಕಾಣುತ್ತೇನೆ ಎಂಬುದಾಗಿ ನಂಬಿದರೆ ದೇವರ ಮಹಿಮೆಯನ್ನು ಕಾಣುವವರಾಗಿದ್ದೀರಿ. ಹಾಲೆಲೂಯಾ. ದೇವರು ನಿಮ್ಮನ್ನ ಈ ಮುಂಜಾನೆ ವೇಳೆಯಲ್ಲಿ ಆಶೀರ್ವದಿಸಲಿ. Praise Lord. Hallelujah.